ಹಾಯ್, ಹಲೋ, ನಮಸ್ಕಾರ, welcome back. S, ಹಿಂದಿನ ವಿಡಿಯೋದಲ್ಲಿ ಟೈಗರ್ ಪಾರ್ಕ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ, ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಟೈಗರ್ ಪಾರ್ಕ್ ಯಾವ ರೀತಿ ಇದೆ, ಅಲ್ಲಿ ಟೈಗರ್ನೆಲ್ಲ ಮುಟ್ಟಬೇಕು ಅಂತಂದರೆ ಎಷ್ಟು ಪೇ ಮಾಡಬೇಕು ಎಲ್ಲನೂ ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ನಿಮಗೂ ಗೊತ್ತಿದೆ ಫ್ಲೋಟಿಂಗ್ ಮಾರ್ಕೆಟ್ ಅಂತ ಹೇಳಿ. ಸೊ ನಾವೀಗ ಟೈಗರ್ ಪಾರ್ಕಿಂದ ಫ್ಲೋಟಿಂಗ್ ಮಾರ್ಕೆಟ್ ಕಡೆಗೆ ಹೋಗ್ತಾ ಇದ್ದೀವಿ. ಸೊ ಹೋಗುವಾಗ ವಾಕೆಬಲ್ಲೇ ಇದೆ, ಹೋಗ್ಬೋದು. ಸೊ ಬಿಸಿಲು ತುಂಬ ಇತ್ತು ಅಂತ ಹೇಳಿ ಅಲ್ಲಿ ಒಂದು 50 ಬಾಟ್ನ ಕೊಟ್ಬಿಟ್ಟು ಟುಕ್ ಟುಕ್ ಇಟ್ಕೊಂಡು ನಾವು ಫ್ಲೋಟಿಂಗ್ ಮಾರ್ಕೆಟಿಗೆ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋದಲ್ಲಿ ನಾನು ಫ್ಲೋಟಿಂಗ್ ಮಾರ್ಕೆಟಿಗೆ ಹೋದರೆ ಎಷ್ಟು ವರ್ತು, ಏನು ಎತ್ತ ಅನ್ನೋದನ್ನು ತಿಳಿಸ್ಕೊಡ್ತೀನಿ. First of all floating market ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಏನೋ ಒಂಥರ ಅನ್ನಿಸ್ತಾ ಇತ್ತು ನನಗೆ. ಅಂದರೆ ಒಂದು ಸಲ ನೋಡ್ಬೋದು ಅಷ್ಟೇ, ಹಿಂಗೆ ಹೋಗಿ ನೋಡಿ ಬರ್ಬೋದು. ಬಟ್ ಅಲ್ಲಿ ಹೋಗಿ ಬೋಟಿಂಗ್ ಮಾಡಿ ಪರ್ಚೇಸ್ ಮಾಡೋ ಅಷ್ಟೆಲ್ಲ ನನಗೇನೋ ಓಕೆ ಅಂತ ಅನ್ನಿಸ್ಲಿಲ್ಲ. ನಾವು ಬಂದಿದ್ದೀವಿ ಫ್ಲೋಟಿಂಗ್ ಮಾರ್ಕೆಟಿಗೆ. ನಾನು, ಹರಿ, ಶಿವು, ಮೇಘ ಬಂದಿದ್ದೀವಿ. ಇಲ್ಲಿ ಎಂಟ್ರೆನ್ಸ್ನ ನೋಡ್ತಾ ಇದ್ದೀರಾ, ಟಿಕೆಟ್ ತೊಗೋಬೇಕಾಗತ್ತೆ. ಸೊ ಟಿಕೆಟ್ ತೊಗೊಂಡ್ಮೇಲೆ ಫ್ಲೋಟಿಂಗ್ ಮಾರ್ಕೆಟ್ ಒಳಗಡೆಗೆ ಬಿಡ್ತಾರೆ. ಬರೀ ಎಂಟ್ರೆನ್ಸಿಗೆ ಬೇರೆ ಟಿಕೆಟ್ ಇರುತ್ತೆ. ನಾವು ಫ್ಲೋಟಿಂಗ್ ತೊಗೊಂಡು, ಅಂದರೆ ಅಲ್ಲಿ ಬೋಟ್ನ ತೊಗೊಂಡು ಹೋಗ್ತೀವಿ, ಮಾರ್ಕೆಟ್ನ ರೌಂಡ್ ಹಾಕ್ತೀವಿ ಅಂತಂದರೆ ಅದಕ್ಕೇ ಸಪ್ರೇಟಾಗಿ ಚಾರ್ಜಸ್ ಇರುತ್ತೆ. ಇಲ್ಲಿ ತೋರಿಸ್ತಾನೆ ನೋಡಿ ಹರಿ, ಟಿಕೆಟ್ ತೊಗೊಳಕ್ಕೆ ಹೋಗಿದ್ದಾನೆ, ಯಾವ್ದು ತೊಗೊಳ್ಳಿ ಅಂತ ಕೇಳ್ದ. ಸೊ ನಾವು ಬೇಡ, ಎಂಟ್ರಿ ಮಾತ್ರ ಸಾಕು, ಫ್ಲೋಟಿಂಗ್ ಎಲ್ಲ ಬೇಡ ಅಂತ ಹೇಳಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿನ ಟ್ರೆಡಿಷನಲ್ ವೇರ್ನ ಬಾಡಿಗೆಗಿಟ್ಟಿದ್ದಾರೆ. ಅಂದರೆ ಅದನ್ನು ನಾವು ವೇರ್ ಮಾಡಿ ಫೋಟೋ ತೆಗೆಸ್ಕೊಳ್ಬೋದು, ಅದಾದ ನಂತರ ಆ ಫೋಟೋನ ನಮಗೆ ಕೊಡ್ತಾರೆ ಅಂತ. ಸೊ ನಾವು ತಗೊಳ್ಳಿಲ್ಲ. ಇಲ್ಲ ಹಾಕಿದ್ದಾರೆ ನೋಡಿ, entrance fees per person 200 Thai baht ಅಂತ ಹೇಳಿ ಹಾಕಿದ್ದಾರೆ. ಜೊತೆಗೆ ಎಂಟ್ರೆನ್ಸು ಪ್ಲಸ್ ಥಾಯ್ ಡ್ರೆಸ್ ತೊಗೊಂಡ್ರೆ ನಾವು 600 ರುಪೀಸು. ಸೊ ನಾವು ತೊಗೊಂಡಿದ್ದು ಬರೀ 200 ರುಪೀಸ್ ಕೊಟ್ಟು. ಅಲ್ಲಿ ನೋಡಿ, ಪ್ಯಾಕೇಜು ಬೋಟ್ ರೈಡು ಸೇರಿದ್ರೆ 800 ರೂಪಾಯಿ. ಅದು ಥಾಯ್ ಬಾತು, ಸಾರಿ ರೂಪಾಯಿ ಅಲ್ಲ. ಸೊ ರುಪೀಸ್ಗೆ ಕನ್ವರ್ಟ್ ಮಾಡಿದ್ರೆ 2000 ಹತ್ತತ್ರ ಆಗುತ್ತೆ ಒಬ್ರೊಬ್ರಿಗೆ. ಸೊ ನಮಗೆ ವೇಸ್ಟ್ ಅಂತ ಅನ್ನಿಸ್ತು. ಒಂದ್ಸಲ ಹೋಗಿ ನೋಡೋಣ, ಬೇಕಂದರೆ ಮತ್ತೆ ಬಂದು ಬೇಕಿದ್ರೆ ಬೋಟ್ದು ತಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಎಂಟ್ರಿಯಲ್ಲಿ ಹೋಗ್ತಾ ಇದೀವಿ. ನಾವು ಹೋದಿದ್ದ ಸಂದರ್ಭದಲ್ಲಿ ತುಂಬ ಜನ ಏನಿರಲಿಲ್ಲ. ಹೋಗ್ತಾ ಇದ್ದೀವಿ. ನಾನು ನನ್ನ ಫ್ಯಾಮಿಲಿಯವ್ರಿಗೆಲ್ಲ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ದೆ. ನೀವು ನೋಡ್ಬೋದು, ನೀರಂತೂ ಸಿಕ್ಕಾಪಟ್ಟೆ ಗಲೀಜಿತ್ತು. ನನಗಂತೂ ಬ್ಯಾಡ್ ಸ್ಮೆಲ್ ಬರ್ತಾಯಿತ್ತು. ಆ ಸ್ಮೆಲ್ ನೋಡಿನೇ ಬೇಡ ಅಂತ ನಾನಂತೂ ಡಿಸೈಡ್ ಮಾಡಿಬಿಟ್ಟೆ. ತುಂಬ ಫೇಮಸ್ಸು ಪಟಾಯದಲ್ಲಿರೋ ಫ್ಲೋಟಿಂಗ್ ಮಾರ್ಕೆಟ್ ಆಗಿರ್ಬೋದು, ಬ್ಯಾಂಕಾಕಲ್ಲಿರೋ ಫ್ಲೋಟಿಂಗ್ ಮಾರ್ಕೆಟ್ಸ್ ಆಗಿರ್ಬೋದು, ಇವೆಲ್ಲ ಅಲ್ಲಿ ಬರ್ತಾರಲ್ಲ ಟೂರಿಸ್ಟ್ಗಳು, ಅವ್ರನ್ನ ಸೆಳೆಯೋದಕ್ಕೋಸ್ಕರ ಮಾಡಿದ್ದಾರೆ ಅಂತ ನನಗೆ ಅನಿಸ್ತು. ಒಂದ್ಸಲ ಹೋಗಿ ಹಿಂಗೆ ನೋಡ್ಕೊಂಡು ಬರೋದು ಓಕೆ, ನನಗಲ್ಲಿ ಬೋಟ್ ಮಾಡಬೇಕು ಅಂತ ಮನಸ್ಸು ಬರಲಿಲ್ಲ. ನಾವು ಯಾರೂ ಕೂಡ ಹೋಗಲೂ ಇಲ್ಲ. ಯಾಕಂದರೆ ಹೇಳಿದೆ ನಾನು, ಸ್ವಲ್ಪ ಅಲ್ಲಿ ಗಲೀಜು ಅನ್ನಿಸ್ತಾ ಇತ್ತು, ಬ್ಯಾಡ್ ಸ್ಮೆಲ್ ಬರ್ತಾಯಿತ್ತು. ಇದು ನನ್ನ ಒಪಿನಿಯನ್, ಇದು ನನ್ನೊಬ್ಳು ಒಪಿನಿಯನ್, ಗೊತ್ತಿಲ್ಲ ಬೇರೆಯವ್ರಿಗೆ ಬೇರೆ ಬೇರೆ ಥರ ಅನಿಸಿರ್ಬೋದು. ಬಟ್ ನನಗೆ ವರ್ತ್ ಇಲ್ಲ ಅಂತ ನನಗೆ ಅನ್ನಿಸ್ತು. ಅಲ್ಲಿಂದ ಬಂದು ಫೋಟೋ ವಿಡಿಯೋ ಎಲ್ಲ ತಗೊಳ್ಳೋಣ, ಎಲ್ಲಿ ಬೋರ್ಡ್ ಕಾಣಿಸುತ್ತಲ್ಲ ಫ್ಲೋಟಿಂಗ್ ಮಾರ್ಕೆಟ್ ಅಂಥೇಳಿ, ಅಲ್ಲಿ ಹುಡುಕ್ತಾ ಇದ್ವಿ. ಆ್ಯಂಡ್ ಬರ್ತಾ ಇಲ್ಲೊಬ್ಬರು ಪೇಂಟ್ ಮಾಡ್ತಾಯಿದ್ರು. ಎಷ್ಟು ಚೆನ್ನಾಗಿ ಪೇಂಟ್ ಮಾಡ್ತಾಯಿದ್ರು ಅಂದರೆ ಕಳೆದೋಗ್ಬಿಡ್ಬೇಕು ನೋಡಿದ್ರೆ, ಆ ಥರ ಪೇಂಟ್ ಮಾಡ್ತಾಯಿದ್ರು. ತೋರಿಸ್ತೀನಿ ನಾನು ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ. ಸೊ ಇಲ್ಲಿ ಈ ಆನೆಗಳಿದೆಯಲ್ಲ, ಡ್ಯೂಪ್ಲಿಕೇಟ್ ಆನೆಗಳದು, ಅಲ್ಲಿ ನಿಂತ್ಕೊಂಡು ಫೋಟೋಸ್ ಎಲ್ಲ ತಗೊಂಡು ವಿಡಿಯೋ ಮಾಡಿಕೊಂಡು ಅಲ್ಲಿಂದ ಒಳಗೆ ಹೋಗೋಣ ಅಂತ ಹೇಳಿ ಬರ್ತಾ ಇದ್ದೀವಿ. ನೀವು ನೋಡ್ಬೋದು ಪಟ್ಟಾಯ ಫ್ಲೋಟಿಂಗ್ ಮಾರ್ಕೆಟ್ ಅಂತ ಹೇಳಿ ಅಲ್ಲಿ ಬೋರ್ಡ್ ಇತ್ತು. ಸೊ ಬೋರ್ಡ್ ಹತ್ರ ಫೋಟೋಶೂಟ್ ಮಾಡಿಸ್ಕೋತಾ ಇದ್ದೀವಿ. ಅಲ್ಲಿಂದ ನೋಡಿ, ನಾನು ಹೇಳ್ದೆ ಅಲ್ಲ ಪೇಂಟ್ ಮಾಡ್ತಾಯಿದ್ರು ಅಂತ. ಇದನ್ನು ನೋಡಿದ್ರೆ ನಿಜವಾಗ್ಲೂ ನಾನಂತೂ ಕಳೆದೇ ಹೋದೆ ಅಂತ ಹೇಳ್ಬೋದು. ನೀವು ಕೂಡ ಕಳೆದು ಹೋಗ್ತೀರಾ ನೋಡಿದ್ರೆ. ತುಂಬ ಚೆನ್ನಾಗಿ ಡ್ರಾ ಮಾಡ್ತಾಯಿದ್ರು. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಅಲ್ಲಿ ಬುದ್ಧ ಆಗಿರ್ಬೋದು, ಅನಿಮಲ್ಸ್ಗಳನ್ನು ಮಾಡಿರೋದಾಗಿರ್ಬೋದು, ಎಲ್ಲನೂ ಅವರೇ ಪೇಂಟ್ ಮಾಡ್ತಾಯಿದ್ರು. ಅವ್ರ ಭಾಷೆಲಿ ಏನೋ ಹಾಡು ಹೇಳ್ಕೊಂಡು ಮಾತಾಡಿಸ್ಕೊಂಡು ಪೇಂಟ್ ಮಾಡ್ತಾಯಿದ್ರು. ನಮಗೆ ಅವ್ರ ಭಾಷೆ ಬರಲ್ವಲ್ಲ, ಅವ್ರು ಬೈದರೂ ನಮಗೆ ಅರ್ಥ ಆಗ್ತಾ ಇರಲಿಲ್ಲ. ಬಟ್ ವೀಡಿಯೋ ಮಾಡ್ಕೊಳ್ಳೋಕ್ಕೇನು ಪಾಪ ಬೇಡ ಅಂತ ಹೇಳಿಲ್ಲ. ನಾನು ಹೋಗಿ ಹತ್ರದಲ್ಲೇ ವೀಡಿಯೋ ಎಲ್ಲ ಮಾಡ್ಕೋತಾ ಇದ್ದೆ, ಯಾವ ಥರ ಪೇಂಟ್ ಮಾಡ್ತಾರೆ ಏನು ಎತ್ತ ಅಂತ. ಪಾಪ ಏನೂ ಹೇಳಿಲ್ಲ. ಮಾತ್ರ ಪೇಂಟಿಂಗ್ ಅಲ್ಟಿ ಅಂತಲೇ ಹೇಳ್ಬೋದು. ಸಕ್ಕತ್ತಾಗಿತ್ತು, ಸೂಪರ್ಬಾಗಿತ್ತು. ನನಗೆ ಇಡೀ ಫ್ಲೋಟಿಂಗ್ ಮಾರ್ಕೆಟಲ್ಲಿ ತುಂಬ ಇಷ್ಟ ಆಗಿತ್ತು ಪೇಂಟಿಂಗ್ ಅಂದರೆ ಅದೇ. ಸೊ ತಗೋಬೇಕು ಅಂತ ಅಂದ್ಕೊಂಡೆ, ಲಾಸ್ಟು ಹೋಗ್ತಾ ತಗೊಳ್ಳೋಣ ಅಂತ ಹೇಳಿ ಮರ್ತೇ ಹೋಯಿತು, ತಗೊಳ್ಳಿಲ್ಲ. ಸೊ ಅಲ್ಲಿಂದ ಹೊರಡೋಣ, ಒಳಗಡೆಗೆ ಹೋಗಿ ಒಂದು ರೌಂಡ್ ಹಾಕ್ಕೊಂಡು ಬರೋಣ, ಏನೇನಿದೆ ಎಲ್ಲ ನೋಡಿಕೊಂಡು ತಗೋಬೇಕನ್ಸಿದ್ರೆ ತಗೊಳ್ಳೋಣ, ಇಲ್ಲ ಅಂದರೆ ಬೇಡ ಅಂತ. ಅಲ್ಲಿ ಟ್ರೆಡಿಷ್ನಲ್ ಡ್ರೆಸ್ ನೋಡಿದ್ವಲ್ಲ, ಒಳಗಡೆ ಏನಾದರೂ ಸಿಕ್ಕಿದ್ರೆ if in case ತಗೊಳ್ಳೋಣ ಅಂತ ಇಲ್ಲೇ ಹಾಕಿದ್ದಾರೆ. ನೀವು ನೋಡ್ಬೋದು ಸ್ಯಾರಿ ಅವರ ಟ್ರೆಡಿಷನಿಗೆ ತಕ್ಕಂಗೆ. ಸೊ ಅಲ್ಲಿದ್ದಾರೆ, ನಮಗೆ ಬೇಕು ಅಂದರೆ ಅಲ್ಲೇ ಸ್ಟುಡಿಯೋ ಥರ ಇತ್ತು, ಅಲ್ಲೇ ಅವ್ರು ವೇರ್ ಮಾಡಿ ನಮಗೆ ಅವರೇ ವೇರ್ ಮಾಡಿಸ್ತಾರೆ. ಯಾಕಂದರೆ ನಮಗೆ ನಮ್ಮ ಟ್ರೆಡಿಷನಿಗೆ ತಕ್ಕಂಗೆ ಸೀರೆ ಉಡೋದು ಗೊತ್ತು. ಸೊ ಅವರೇ ನಮಗೆ ವೇರ್ ಮಾಡಿಸಿ ಜುವೆಲ್ಸ್ನೆಲ್ಲ ಹಾಕಿಸಿ ಕಪಲ್ ಫೋಟೋಶೂಟ್ ಬೇಕಾ ಅಥವಾ ಸಿಂಗಲ್ ಫೋಟೋಶೂಟ್ ಬೇಕಾ ಎಲ್ಲನೂ ಮಾಡಿಸ್ತಾರೆ. ಅಲ್ಲಿ ಮಾಡಿಸ್ತಾಯಿದ್ರು, ಬಟ್ ನಾವು ಮಾಡಿಸ್ಲಿಲ್ಲ, ನಮಗೆ ಅದು ಇಷ್ಟ ಆಗಲಿಲ್ಲ. ಬೇರೆ ಕಡೆಗೆ ನೋಡೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಒಂದು ಫೋಟೋಶೂಟ್ಗೆ ನಮ್ಮ ಕರೆನ್ಸಿಲೇ 1000 ರುಪೀಸ್ ಹತ್ತತ್ರ ಇತ್ತು. ನನಗದು ಇಷ್ಟನೂ ಆಗಲಿಲ್ಲ, ಏನೋ ಒಂದು ಬೇರೆ ಅನ್ನಿಸ್ತು. ಬಟ್ ಆ ಟ್ರೆಡಿಷನ್ದು ಒಂದು ಬೇಕಿತ್ತು ಅಂತಲೂ ಫೀಲ್ ಆಯಿತು. ಇಲ್ಲಿ ನೋಡ್ಬೋದು ಈ ಥರ ಅಲ್ಲಲ್ಲಿ ಅಲ್ಲಲ್ಲಿ ನಾವು ಚಿಕ್ಕ ಚಿಕ್ಕದಾಗಿ ನೀರಿರೋದು ನೋಡ್ಬೋದು. ಇಲ್ಲಿ ಒಂದು ರೀತಿ ಕೆರೆ ಥರ ಮಾಡಿಬಿಟ್ಟು ಅದ್ರ ಮೇಲೆ ಈ ಒಂದು ಮಾರ್ಕೆಟ್ನ ಕಟ್ಟಿದ್ದಾರೆ ಅಂತ ಅನಿಸುತ್ತೆ. ಸೊ ನಾವಿಲ್ಲಿ ಹಸುವಾಗ್ಬಿಟ್ಟಿತ್ತು, ಬಿಸಿಲು ಸಿಕ್ಕಾಪಟ್ಟೆ ಇತ್ತಲ್ಲ, ಎಲ್ಲಾದರೂ ಏನಾದರೂ ಕುಡ್ಕೊಂಡು ತಿನ್ಕೊಂಡು ಹೋಗೋಣ ಅಂತ ನಮ್ಮ ಫ್ಯಾಮಿಲಿ ವೀಡಿಯೋ ಕಾಲ್ ಮಾಡಿದರು. ಸೊ ಎಲ್ಲರ ಹತ್ರ ವೀಡಿಯೋ ಕಾಲಲ್ಲಿ ಮಾತಾಡಿಕೊಂಡು ಅವ್ರಿಗೆ ತೋರಿಸ್ತಾ ಇದ್ದೆ ಹೆಂಗಿದೆ ಫ್ಲೋಟಿಂಗ್ ಮಾರ್ಕೆಟು ಏನು ಅಂತ ಹೇಳಿ. ಅಲ್ಲಿ ನಾರ್ಮಲ್ ಕಾಲ್ ಬರಲ್ಲಲ್ಲ, ವೀಡಿಯೋ ಕಾಲು ವಾಟ್ಸಪ್ ಕಾಲೇ ಮಾಡಬೇಕಾಗಿತ್ತು.
ಸೊ ಮಾಡಿಕೊಂಡು ಜ್ಯೂಸ್ ಕುಡಿಯೋಣ ಅಂತ ಬಂದಿದ್ದೀವಿ. ಇಲ್ಲಿ ನಮ್ಮ ಥರದ್ದೇ ಕೋಕ್ ಇದೆ, ಸ್ಪ್ರೈಟ್ ಇದೆ, ಬಟ್ ಟೇಸ್ಟ್ ಮಾತ್ರ ಬೇರೆ ಥರ ಇರುತ್ತೆ. ಸ್ವಲ್ಪ ಫ್ರೂಟ್ಸು ಅಷ್ಟೇ ಬೇರೆ ಬೇರೆ ಥರನೇ ಇತ್ತು. ಸೊ ಅಲ್ಲಿ ಸ್ವಲ್ಪ ಕಲ್ಲಂಗಡಿ ಹಣ್ಣು, ಒಂದು ಜ್ಯೂಸು ಎಲ್ಲ ತಗೊಂಡು ಕುಡಿದು ಸ್ವಲ್ಪ ಹೊಟ್ಟೆ ತಣ್ಣಗೆ ಮಾಡಿಕೊಂಡು ಹೋಗೋಣ, ಒಂದು ರೌಂಡ್ ಹಾಕೋ ಬರೋಣ ಅಂಥೇಳಿ ಹೊರಟ್ವಿ. ತುಂಬ ವೆರೈಟಿ ವೆರೈಟಿ ಬ್ಯಾಗ್ಸ್ ಎಲ್ಲ ಇದೆ, ನೀವು ನೋಡ್ಬೋದು. ತುಂಬಾ ವೆರೈಟೀಸ್ ಇತ್ತು. ಬಟ್ ನಾನು ಏನೂ ತೊಗೊಳ್ಳಿಲ್ಲ, ಅದೇ ಬೇಜಾರು. ತೊಗೊಂಡಿದ್ದಲ್ಲಿ ಒಂದು ಹ್ಯಾಟ್, Thailand ಅಂತ ಇದ್ದಿದ್ದು ಒಂದು ಹ್ಯಾಟ್ ಒಂದು ತೊಗೊಂಡೆ. ಸುಮ್ಮನೆ ಒಂದು ರೌಂಡ್ ಹಾಕ್ಕೊಂಡು ಬರೋಣ, ಏನೇನು ಸಿಗುತ್ತೆ ನಮ್ಮ ದೇಶದಲ್ಲಿ ಸಿಗೋ ಥರನೇ ಇರತ್ತಾ ಅಥವಾ Thailandಲ್ಲಿ ಬೇರೆ ಬೇರೆ ವೆರೈಟೀಸ್ ಇರತ್ತಾ ಅಂತ. ಸ್ವಲ್ಪ ಸೇಮ್ ಸೇಮೇ ಇತ್ತು, ಆದರೆ ಕಾಸ್ಟ್ಲಿ ಇತ್ತು. ಈ ಫ್ಲೋಟಿಂಗ್ ಮಾರ್ಕೆಟಲ್ಲಿ ಸ್ವಲ್ಪ ಕಾಸ್ಟ್ಲಿ ಇತ್ತು. ಇಲ್ಲಿ ಒಂದು ಟೀ ಶರ್ಟ್ ನೋಡಿದ್ದೆ ನಾನು, ಪಾಂಡಾದು. ಇದು ಮರ್ತೋಗ್ಬಿಟ್ಟಿದ್ದೆ ನಾನು. ಆ್ಯಕ್ಚುಲಿ ಈ ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಅಂದ್ಕೊಂಡೆ, ಆ ಪಾಂಡಾದು ಟೀ ಶರ್ಟ್ ತೊಗೋಬೇಕಂತ ನಾನು ಅಂದ್ಕೊಂಡಿದ್ದೆ, ಇಲ್ಲಾಂದರೆ ಆ ಟೈಗರ್ದಾದರೂ ತಗೊಳ್ಳೋಣ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ಬಟ್ ಎಲ್ಲಿ ತಗೊಳಕ್ಕೆ ಆಗಲಿಲ್ವಲ್ಲ ಅಂಥೇಳಿ ಈಗ ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಅನಿಸ್ತಾ ಇತ್ತು. ಸೊ ಇಲ್ಲೆಲ್ಲ ಡ್ರೆಸ್ ಎಲ್ಲ ನೀವು ನೋಡ್ಬೋದು, ನೋಡಿದ್ದೀರಾ, ತುಂಬ ವೀಡಿಯೋಸ್ ಎಲ್ಲ ಮಾಡಿದ್ದಾರೆ. ಬಟ್ ಮೆಮೊರಿ ಅಲ್ವಾ, ನಮಗೂ ಒಂದಿರುತ್ತೆ, ನಾವು ಹೋಗಿ ಬಂದ ಮೇಲೆ ಒಂದು ಮೆಮೊರಿ ಅಂತ ಉಳಿಯೋದು ಇದೇನೆ. ಅಪ್ಲೋಡ್ ಮಾಡಿದಾಗ ಯಾವಾಗ ಬೇಕಾದರೂ ನೋಡ್ಬೋದು. ಸೊ ನಿಮಗೂ ಇಷ್ಟ ಆದರೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬು ಎಲ್ಲನೂ ಮಾಡಿ. ಇಲ್ಲೇನು ನೋಡ್ತಾ ಇದ್ದೀರಾ, ಇದೇ ಫ್ಲೋಟಿಂಗ್. ಇದ್ರೊಳಗೆ ಹೋಗಿದ್ರೆ ಗೊತ್ತಾಗ್ತಾಯಿತ್ತು ಮೋಸ್ಟ್ಲಿ ಅಲ್ಲಲ್ಲಲ್ಲಿ ನಿಲ್ಲಿಸಿ ಶಾಪ್ ಮಾಡ್ತಾರೆ ಅಂತ ಅನಿಸುತ್ತೆ, ಏನು ಬೇಕು ಅದನ್ನೆಲ್ಲ. ಸೊ ಒಂದ್ಸಲ ಸುಮ್ಮನೆ ಹೋಗಿ ನೋಡೋದಾದ್ರೂ ಹೋಗ್ಬೋದಾಗಿತ್ತು. ನಾನೇನು ಹೋಗಲಿಲ್ಲ, ನಾನೇ ಮನ್ಸು ಮಾಡಲಿಲ್ಲ. ನಾನು ಹೇಳಿದ್ನಲ್ಲ, ಅದು ಒಂಥರ ಅನಿಸ್ತಾ ಇತ್ತು ಹೋಗೋಕ್ಕೆ, ನನಗೇನು ಇಷ್ಟ ಅನ್ನಿಸ್ಲಿಲ್ಲ. ಸೊ ಇಲ್ಲಿ ಇಡೀ ದಿನ ಅಂತೂ ಕಳೆಯೋಕ್ಕಾಗಲ್ಲ. ಇಡೀ ದಿನ ಅಂದ್ಕೊಂಡು ನಾವೇನಾದರೂ ಹೋದರೆ ಅದಂತೂ ಪಕ್ಕ ವೇಸ್ಟೇ ಆಗುತ್ತೆ. ಇಲ್ಲಿ ನೋಡ್ಬೋದು, ಇದೊಂದು ನಂಗೆ ತುಂಬ ಇಷ್ಟ ಆಗಿದ್ದು ಸೋಪ್ಗಳು. ಇದು ಮೈಗೆ ಹಾಕ್ತೀವಲ್ಲ ನಾವು, ಆ ಸೋಪ್ಗಳು. ಸೊ ಈ ಸೋಪ್ನ ನಾವೊಂದು ತೊಗೊಂಡು ಬಂದಿದ್ದೀವಿ, ಕ್ರೇವಿಂಗ್ ಸೋಪ್ ಅಂತ ಇದೆ ನೋಡಿ. ತುಂಬ ವೆರೈಟಿ ವೆರೈಟಿ ಆಗಿತ್ತು, ಡಿಸೈನ್ ಆಗಿತ್ತು, ಅಟ್ರ್ಯಾಕ್ಟ್ ಆಗ್ತಾಯಿತ್ತು ನೋಡಿದ ತಕ್ಷಣ. ಸೊ ಇಲ್ಲೂ ಕೂಡ ಫ್ರೇಮ್ಸು, ಬಟ್ಟೆಗಳು, ಸ್ಲಿಪ್ಪರ್ಸು, ಅದೇನೆ ಕಂಪ್ಲೀಟ್ ಮಾರ್ಕೆಟಲ್ಲಿ ಏನಿರುತ್ತಲ್ಲ ಅದೇನೆ. ಎಲ್ಲೇನು ಹೊಸದಾಗಿ ಸ್ಪೆಷಲಾಗಿ ಅಂತ ಏನೂ ಇರಲಿಲ್ಲ. ಬಟ್ Thailandಲ್ಲಿ ಆನೆ ಫೇಮಸ್ ಅಲ್ವಾ, ಎಲ್ಲ ಟೀ ಶರ್ಟ್ ಮೇಲೂ ನೋಡಿ ಆನೆಗಳದ್ದೇ ಚಿತ್ರ ಇದೆ. ಸೊ ಫ್ರಿಜ್ ಮ್ಯಾಗ್ನೆಟ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ತುಂಬ ವೆರೈಟಿ ವೆರೈಟೀಸ್ ಅಲ್ಲಿತ್ತು. ಬಟ್ ಡಿಫ್ರೆನ್ಸ್ ತುಂಬ ಸಿಕ್ಕಾಪಟ್ಟೆ ನಮಗೆ ಡಿಫ್ರೆನ್ಸ್ ಅನಿಸ್ತಿದೆ, ಈ ಥರದ್ದು ನಮಗೆ ಅಲ್ಲಿ ಸಿಗೋದೇ ಇಲ್ಲ, ಆ ಥರ ಏನು ನಂಗೆ ಫೀಲ್ ಅನ್ನಿಸ್ಲಿಲ್ಲ. ಹೋದ್ವಿ, ಒಳಗಡೆ ಇರೋ ತನಕ ಸ್ವಲ್ಪ ಚೆನ್ನಾಗಿತ್ತು. ಬಟ್ ಅಲ್ಲಿಂದ ಹೊರ್ಗೋದ ತಕ್ಷಣ ಬಿಸಿಲು ಇದೆಯಲ್ಲ, ನಿಜವಾಗ್ಲೂ ಕಣ್ಣು ಬಿಡೋಕ್ಕೂ ಆಗ್ತಿರ್ಲಿಲ್ಲ. ಅಯ್ಯೋ ಹೋಗ್ಬಿಟ್ಟು ರೂಮಲ್ಲಿ ಸುಮ್ಮನೆ ಮಲಗಿಬಿಡೋಣ AC ಗೀಸಿ ಆನ್ ಮಾಡಿಕೊಂಡು ಅಂತ. ಅಷ್ಟೊಂದು ಬಿಸಿಲಂತೂ ಸಿಕ್ಕಾಬಟ್ಟೆ ಇತ್ತು. Thailand ಮೊದಲೇ ಬಿಸಿಲು ಥರನೇ ಇರುತ್ತೆ. ನಾವು ಹೋದಾಗ ಸ್ವಲ್ಪ ಚಳಿ ವಾತಾವರಣ ಆದ್ರೂ ಅಲ್ಲಿ ಬಿಸಿಲೇನೇ ಇತ್ತು. ಇಲ್ಲಿ ನೋಡ್ಬೋದು ಸ್ವಲ್ಪ ನೀರೆಲ್ಲ ಎಷ್ಟು ಗಲೀಜಿದೆ ಅಂತ ನಿಮಗೆ ಕಾಣಿಸುತ್ತೆ. ಸೊ ಯಾರಿಗಾರು ಬೇಜಾರಾಗಿದ್ದರೆ ಇದ್ರ ಬಗ್ಗೆ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇರೋದಕ್ಕೆ ಬೇಜಾರು ಮಾಡ್ಕೋಬೇಡಿ, ಸಾರಿ. ಇದು ನನ್ನ ಅನಿಸಿಕೆ. ನಾನು ಮೊದಲೇ ಹೇಳಿದೆ, ನನಗೆ ಫ್ಲೋಟಿಂಗ್ ಮಾರ್ಕೆಟ್ ಬಗ್ಗೆ ಏನು ಅನಿಸಿಕೆ ಇದೆ ಅದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ ಅಂತ. ಸೊ ಹಾಗಾಗಿ ನನಗೆ ಲಿಟ್ರಲಿ ಇಷ್ಟ ಆಗಲಿಲ್ಲ ಫ್ಲೋಟಿಂಗ್ ಮಾರ್ಕೆಟ್. ಬ್ಯಾಂಕಾಕ್ ಫ್ಲೋಟಿಂಗ್ ಮಾರ್ಕೆಟಿಗೆ ನಾವು ನೈಟ್ ಹೋಗಿದ್ವಿ. ಸೊ ಅದು ಹೆಂಗಿರುತ್ತೆ ಏನು ಎತ್ತ ಅಂತ ನಮಗೆ ಗೊತ್ತಾಗಲಿಲ್ಲ. ನಾವು ಪಟಾಯದಲ್ಲಿ ಫ್ಲೋಟಿಂಗ್ ಮಾರ್ಕೆಟಿಗೆ ಹೋದಾಗ ಈ ಥರ ಇತ್ತು. ನಮ್ಗೆ ಅಷ್ಟೊಂದು ನನಗಂತೂ ಲೈಕ್ ಆಗಿಲ್ಲ. ನಿಮಗೆ ಬೇಕಂದರೆ ಒಂದು ಸಲ ವಿಸಿಟ್ ಮಾಡಬಹುದು. ಬಟ್ ಬೋಟ್ ತಗೊಂಡು ಸುಮ್ಮನೆ ರೈಡ್ ಹೋಗೋದು ನನಗೇನೋ ಅಷ್ಟು ಓಕೆ ಅಂತ ಅನಿಸ್ಲಿಲ್ಲ. ಇನ್ನು ನಾವು ತೊಗೊಂಡಿದ್ದು, ನಾನು ಹೇಳಿದೆ ಒಂದು ಹ್ಯಾಟ್ ತೊಗೊಂಡಿದ್ದೀನಿ ಅಂತ. ಇಲ್ಲೇ ತೊಗೊಂಡಿದ್ದು ಆ ಹ್ಯಾಟ್ನ, Thailand ಅಂತ ಇತ್ತು. ಇಲ್ಲಿ ತೊಗೊಂಡಿದ್ದ ಹ್ಯಾಟು Thailand ಬಿಟ್ಟು ಬರೋವರೆಗೂ ನನ್ನ ತಲೆಯಿಂದ ಕೆಳಗಿಳಿದಿರಲಿಲ್ಲ. ಸ್ವಲ್ಪ ಬಿಸಿಲನ್ನ ಕವರ್ ಮಾಡ್ತಾ ಇತ್ತು. ಸೊ ಆ ಥರದ್ದನ್ನೇ ನಾನು Thailand ಟೋಪಿನ ತೊಗೊಂಡೆ. ಇಲ್ಲಿ ನೋಡ್ತಾ ಇದ್ದೀರಾ, ಹರಿ ವೇರ್ ಮಾಡಿದಾನಲ್ವ, ಇದೇ ಟೋಪಿನೇ ನಾನು ತೊಗೊಂಡಿದ್ದು. 100 ಬಾತೇನೋ ಆಯಿತು ಅಂತ ಅನಿಸುತ್ತೆ. ಸೊ 100 ಬಾತ್ನ ಕೊಟ್ಬಿಟ್ಟು ತೊಗೊಂಡಿದ್ದೀನಿ. ಚೆನ್ನಾಗಿದೆ ಅಲ್ವಾ, ಚೆನ್ನಾಗಿ ಕಾಣಿಸ್ತಾ ಇದೆ. Thailand ಮೆಮೊರಿಗೆ ಫಸ್ಟ್ ತೊಗೊಂಡಿದ್ದು ಇದೇ ಹ್ಯಾಟ್ನ. ನಾನು ಇದಕ್ಕೂ ಮುಂಚೆ ತೊಗೊಂಡಿದ್ದೀನಿ ಮೇಕಪ್ ಐಟಮ್ಸ್ ಎಲ್ಲ, ಹಿಂದೆ ನೋಡಿರ್ತೀರಾ. ನೋಡಿಲ್ಲ ಅಂದರೆ ಇನ್ನೊಂದು ಸಲ ಹೋಗಿ ಚೆಕ್ ಮಾಡ್ಕೊಳ್ಳಿ. ನಾನು ಬ್ಯಾಗ್ ಕಳ್ಕೊಂಡಿದ್ದು ಏರ್ಪೋರ್ಟ್ನಲ್ಲಿ ಹೆಂಗೆ ಮಿಸ್ ಆಯಿತು ಎಲ್ಲನೂ ಇದೆ. ಆ್ಯಂಡ್ ಇಲ್ಲಿ ನೋಡಿ, ಒಂದು ತಂಡನೇ ನಮಗೆ ಸಿಕ್ಕಿದೆ. ಒಂದು ಫೋಟೋ ತಕ್ಕೊಡಿ ಅಂತ ನಾವು ಹೇಳಿದ್ವಿ. ಫೋಟೋ ತಕ್ಕೊಟ್ರು 4 ಜನದ್ದು. ಅದಾದಮೇಲೆ ಅವ್ರಿಗೇನೋ ಒಂಥರ ಎಕ್ಸೈಟ್ ಆಯಿತು. ನಮ್ಮ ಭಾಷೆ ಅವ್ರಿಗೆ ಅರ್ಥ ಆಗ್ತಿರ್ಲಿಲ್ಲ, ಅವ್ರ ಭಾಷೆ ನಮಗೆ ಅರ್ಥ ಆಗ್ತಿರ್ಲಿಲ್ಲ. ನಮ್ಮ ಜೊತೆಗೆ ಅವರು ಸೆಲ್ಫಿ ತಗೊಂಡ್ರು, ಅವ್ರ ಜೊತೆಗೆ ನಾವು ಕೂಡ ಒಂದು ಸೆಲ್ಫಿ ತಗೊಂಡ್ವಿ. ನಾವು ರೀಲ್ಸ್ ಮಾಡ್ತಿದ್ದಿದ್ದನ್ನ ಅವ್ರು ನಿಂತ್ಕೊಂಡು ನೋಡ್ತಾ ಇದ್ರು. ಆಮೇಲೆ ಕೇಳಿದ್ರು, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ ಅಂತೆಲ್ಲ ಹೇಳ್ತಾಯಿದ್ರು. ನಾವು 4 ಜನ ರೀಲ್ಸ್ ಮಾಡಬೇಕಾಗಿತ್ತು, ಯಾರಾದರೂ ಒಬ್ಬರು ಕ್ಯಾಮ್ರಾ ಇಟ್ಕೊಳ್ಳೋಕೆ ಬೇಕಿತ್ತಲ್ಲ ಅಂದಾಗ ಇವ್ರು ಸಿಕ್ಕಿದ್ರು. ಸೊ thank you. Video ಮಾಡ್ತಾ ಒಂದು ಸಲ ಹೇಳ್ತಾ ಇದ್ದೀನಿ. ಅವರಿಗೆ ಬಾಯ್ ಬಾಯ್ ಹೇಳಿಬಿಟ್ಟು, ಜೊತೆಗೆ ಫ್ಲೋಟಿಂಗ್ ಮಾರ್ಕೆಟಿಗೂ ಗುಡ್ ಬಾಯ್ ಹೇಳಿಬಿಟ್ಟು ನೆಕ್ಸ್ಟ್ ಡೆಸ್ಟಿನಿ ಕಡೆಗೆ ಹೊರಡೋಣ ಅಂತ ಹೊರಟ್ವಿ. ನಾವು ನೆಕ್ಸ್ಟು ಸೆಂಚುರಿ ಆಫ್ ಟ್ರೂತ್ಗೆ ಹೋಗಿದ್ದು. ಸೊ ಸೆಂಚುರಿ ಆಫ್ ಟ್ರೂತು ಕೂಡ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಆ ವಿಡಿಯೋನು ಅಪ್ಲೋಡ್ ಮಾಡ್ತೀನಿ. ತುಂಬ ಏನು ವೀಡಿಯೋ ಮಾಡ್ಕೊಂಡು ಬಂದಿಲ್ಲ, ಚಿಕ್ಕದಾಗಿದೆ. ಸೊ ಅದನ್ನು ನಿಮಗೆ ತೋರಿಸ್ಬೇಕಲ್ಲ, ಅದನ್ನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಅದನ್ನು ಕೂಡ ನೋಡಿ. ವೀಡಿಯೋಸ್ ತುಂಬ ಬರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೋತೀನಿ. Thank you.